Hi hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತು ಮಧುಗೆ ಓಲೆ ತೊಗೊಳಕ್ಕಂತ ಹೋಗ್ತಾ ಇದ್ದೀವಿ. ಅವನಿಗೇನೋ ಆಸೆ ಆಗಿಬಿಟ್ಟಿತ್ತಂತೆ, ಅದಕ್ಕೇ ಹೋಗ್ತಾ ಇದ್ದೀವಿ. ಅಲ್ಲಿ ಬಜ್ಜಿ ಸಿಕ್ತು, ಘಮ್ ಅಂತಾಯ್ತು ಅಂತ ಬಜ್ಜಿ ತಿನ್ಕೊಂಡು ನಾವು ಹೋಗಿದ್ದು ಇದೇ ಜ್ಯುವೆಲರಿ ಅಂಗಡಿಗೆ. ಇದೇ ಜ್ಯುವೆಲರಿ ಅಂಗಡಿ, ಬಟ್ ಇಲ್ಲೇ ಸೆಲೆಕ್ಟ್ ಮಾಡಿ ಇಟ್ಟಿದ್ವಿ. ಬೇರೆ ಕಡೆನೂ ನೋಡ್ಕೊಂಬರೋಣ ಅಂತ, ಅಲ್ಲಿ ಬೇರೆ ಥರ ಡಿಸೈನ್ ಸಿಕ್ಕಿದ್ರೆ ಹೇಗಿರುತ್ತೆ ಅಂತ ನೋಡಿದ್ವಿ, ಸೆಲೆಕ್ಟ್ ಮಾಡಿದ್ವಿ. ಫಸ್ಟು ಇದನ್ನು ನೋಡ್ದ ಅವನು, ಚೆನ್ನಾಗಿತ್ತು ಬಟ್ ಇದು. ಆಮೇಲೆ ಇನ್ನೊಂದು ನೋಡೋಣ ಅಂದ್ಬಿಟ್ಟು ನೋಡ್ದ, ಸ್ಕ್ವೇರ್ ಟೈಪ್ ಸಮಥಿಂಗ್ ಏನೋ ಇತ್ತು ಅನಿಸುತ್ತೆ. ಸ್ಕ್ವೇರ್ ಟೈಪ್ ತೊಗೊಂಡವನು. ಅವೆರಡರಲ್ಲಿ ಯಾವ್ದಾದ್ರು ಒಂದು ಅಂತ ಡಿಸೈಡ್ ಮಾಡೋಕ್ಕೆ ಅಂತ ಇಟ್ಟಿದ್ವಿ. ಹಾಗೆಯೇ ಬೇರೆ ಕಡೆನೂ ನೋಡ್ಕೊಂಬರೋಣ, ಬೇರೆ ಡಿಸೈನ್ ಯಾವುದಾದ್ರೂ ಇದ್ದರೆ ನೋಡೋಣ ಅಂತಲೇ ನಾವು ಬೇರೆ ಅಂಗಡಿಗೆ ಹೋಗಿದ್ದು. ಅಲ್ಲಿ ಇವಾಗ ಕೇಳಿದ್ರೆ ಗ್ರಾಮ್ ಎಷ್ಟು ಅಂತ, ಒಂದು ಗ್ರಾಮ್ 20,000 ಆಗೇ ಬಿಟ್ಟಿರುತ್ತೆ, ವೇಸ್ಟೇಜು ಕೂಲಿ ಎಲ್ಲ ಸೇರಿದ್ರೆ. ಅದೆಷ್ಟೋ ಎರಡು ಎಷ್ಟೋ ಸಮಥಿಂಗ್ ಇತ್ತು, ನಾವು ನೋಡಲಿಲ್ಲ ಅನಿಸುತ್ತೆ. ನಾವು ಹೋಗಿದ್ದು ಮಲಬಾರ್ ಗೋಲ್ಡ್ಗೆ ಹೋಗೋಣ, ಅಲ್ಲಿ ನೋಡೋಣ ಇನ್ನೂ ಡಿಸೈನ್ ಚೆನ್ನಾಗಿರುತ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅಲ್ಲಿ ಆ ಥರ ಓಲೆನೇ ಇರಲಿಲ್ಲ ಅಂತ. ಆಮೇಲೆ ಫೈನಲಾಗಿ ಒಂದು ಸತಿ ಚೆಕ್ ಮಾಡ್ತೀವಿ ಇರಿ ಅಂತ ಹೇಳಿದರು. ಆಮೇಲೆ ಕಾಯ್ಕೊಂಡು ಕೂತಿದ್ವಿ. ಅವ್ರು ಚೆಕ್ ಮಾಡ್ತಾಯಿದ್ರು. ಮ್ಯಾಮ್ ಡಿಸ್ಪ್ಲೇ ಆಗಿರೋದು ಮಾತ್ರ ಇರೋದು, ಇಲ್ಲ ಸಿಗಲ್ಲ ಅಂತಂದರು. ಅದಾದಮೇಲೆ ಅದ್ರ ಮುಂದೆನೇ ನವರತ್ನ ಸಮಥಿಂಗ್ ಜ್ಯುವೆಲರಿ ಇತ್ತು. ಅಲ್ಲೋಗಿ ನೋಡಿದ್ರೆ ಎಲ್ಲ ಸಿಂಗಲ್ ಪೀಸ್ ಇದೆ, ಯಾವುದೂ ಡಬಲ್ ಪೀಸ್ ಇರಲಿಲ್ಲ. ಸರಿ ಬೇಡ ಅಂತ ಅಂದ್ಬಿಟ್ಟು ನಾವಲ್ಲಿಂದ ಮನೆಗೆ ಹೊರ್ಟೋದ್ವಿ. ಪಾಪುಗೆ ಲೇಟ್ ಆಗಿಬಿಡುತ್ತೆ ಅಂತ ಅವತ್ತೇನು ತೊಗೊಳ್ಳಿಲ್ಲ ನಾವು. ಆದರೂ ಇದು ನೆಕ್ಸ್ಟ್ ಡೇ ಸಂಜೆ 3:30 4:30 ಅನಿಸುತ್ತೆ, ಅವತ್ತು ಹೋದ್ವಿ. ಮತ್ತು ನಾವು ತೊಗೋತಿದ್ವಲ್ಲ ಅದೇ ಜ್ಯುವೆಲರಿ ಅಂಗಡಿಗೆ ಅಂತ ಹೋದ್ವಿ. ಅವನು ಸೆಲೆಕ್ಟ್ ಮಾಡಿಟ್ಟಿದ್ದ ಇದೇ ಬೇಕು ಅಂತ, ಅದಕ್ಕೇ ಸ್ಕ್ವೇರ್ ಥರದ್ದನ್ನೇ ಹಾಕಿಸ್ಕೊಂಡ. ಕಿವಿ ಚುಚ್ಚೋಕೋರೆ ಅವ್ನು ಚುಚ್ಚಿರೋದೇ ಇತ್ತು, ಅದ್ರ ಮೇಲೆ ಚುಚ್ಚಿದ್ರು ಆ ಓಲೆಲ್ಲೇನೆ. ಪಾಪ ಅವ್ನಿಗೆ ತುಂಬ ನೋವ್ತಿತ್ತು ಅನಿಸುತ್ತೆ, ನೋವು ಅಂತ ಹೇಳ್ತಿದ್ದ. ಆಮೇಲೆ ಫೈನಲಾಗಿ ಅದನ್ನು ಬರೀ ಸ್ಟಡ್ಸ್ ಮಾತ್ರ ಹಾಕಿದ್ರು, ಕೆಳಗಡೆ ಇನ್ನೂ ಹಾಕಿರಲಿಲ್ಲ. ಅದಕ್ಕೇ ಬಿಚ್ಬಿಟ್ಟು ಹಾಕೋಣ, ಕನ್ಫರ್ಮಾಗಿ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ ಹೇಳಿದ್ರು.
ಮುಚ್ಕೊಳ್ಳಲ್ಲ ಯಾವತ್ತೂ ಹಂಗೆ.
ಹೌದು,
ಚಿಕ್ಕ ವಯಸ್ಸಲ್ಲಿ ನಾವು ತೆಗೆದ್ಬಿಟ್ಟು ಯಾಕೆ ಇರಲಿಲ್ಲ ಯೂಸ್ ಮಾಡಿ. ನಾವು ತೆಗ್ದು ನೋಡಿದಾಗ ಫುಲ್ ಮುಚ್ಕೊಂಡ್ಬಿಟ್ಟಿತ್ತು.
ರಕ್ತ ಬರ್ತಿತ್ತೆ.
ಸ್ವಲ್ಪ ಅದೇನಾಗಲ್ಲ.
ತಿರ್ಪೆ ಬಿಡ್ತಾರೋ ಅಂತ.
ಇಲ್ಲ ಇಲ್ಲ.
ಇಲ್ಲಮ್ಮ.
ಲೂಸ್ ಆಯ್ತಾ?
ರೌಡಿ ಥರ ಕಾಣ್ತಿದ್ಯಾ?
ಓ, ನೀನ್ ನೋಡು.
ಆಗ್ತಾ ಆಗ್ತಾ ಅಭ್ಯಾಸ ಆಗುತ್ತಾ?
ಅದೊಂದು ಎಳೆದೇ ಹಾಕು, ಯೂಸ್ ಮಾಡ್ಬೇಕದು.
ಆ.
ಹಾ.
ಯೂಸ್ ಆಗದೆ ಇದ್ರೆ ಆಮೇಲೆ ಕಾಣಿಸೋದು ಹೆಂಗೆ? ಅದು ತುಂಬಾ ದಿವಸ ಆಗಿರ್ತದಲ್ಲ ಬಿಟ್ಟು, ಹಂಗಾಗಿರ್ತದೆ.
ಏ, ಹಾಕೇ ಇಲ್ಲ ನಾವು. ಚಿಕ್ಕ ವಯಸ್ಸಲ್ಲ ಲಾಸ್ಟು.
ಹಾ.
ಹಾಕೇ ಇಲ್ಲ.
ಸೂಪರ್, ಚೆನ್ನಾಗಿ ಕರೆಕ್ಟ್ ಸೈಜು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗಿದೆ.
ಹಾ.
ಇಲ್ಲ ಮಧು.
ಗಡ್ಡ ಕರೆಕ್ಟಾಗಿ ಬಿಟ್ಟಿದ್ದಾನ?
ಇಲ್ಲ ಮಧು, ಲೋ ಈ ಕಡೆ ತಿರುಗು.
ಇಲ್ಲ, ಕರೆಕ್ಟಾಗಿ ಕಾಣಿಸ್ತಿದೆ ಅದು ನಿಮಗೆ. ಅಷ್ಟು ದೊಡ್ಡದು ಅನ್ಸಲ್ಲ, ಇದು ಕರೆಕ್ಟ್ ಆಗಿದೆ.
ಹಾಕೊಂಡ್ ಹಾಕೊಂಡ್ ರೂಢಿ ಆಗುತ್ತೆ ಬಿಡು.
ಆಮ್ಯಾಕಿನ್ ಚಿಕ್ಕದಾದ್ಮೇಲೆ ಇನ್ನೊಂದ್ಸತಿ ದೊಡ್ಡದು ಮಾಡಿಸ್ಬೇಕಿತ್ತು ಅಂತ.
ಅನ್ನೋ ಥರ ಬೇಡ.
ಯಾವುದು?
ಫೈನಲಿ ಕಿವಿ ಚುಚ್ಚಿಸ್ಕೊಂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching.
ಏನಾಗಲ್ಲ.